ಮಾಧ್ಯಮ ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿಗೆ ಮೊದಲಿಗೆ ನಾನು ತಮ್ಮೆಲ್ಲರನ್ನು ಸ್ವಾಗತ ಬಯಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲೇ ಆಯ್ತು, ನಮ್ಮ ದೇಶದಲ್ಲೇ ಆಯ್ತು, ನಮ್ಮದೇ ಆದಂತ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ರಚಿತವಾಗಿರ್ತಕ್ಕಂಥ ಕಾನೂನಿನ ಪ್ರಕಾರ ಈ ಆಡಳಿತ ನಡಿಬೇಕು, ಅಧಿಕಾರಿಗಳು ಆ ಪ್ರಕಾರ ಆಡಳಿತ ನಡೆಸಬೇಕು. ಆದ್ರೆ ಇವಾಗ ಏನಾಗಿದೆ ಅಂದ್ರೆ, ಆ ಸಂವಿಧಾನದ ಅಡಿಯಲ್ಲಿ ಏನ್ ರಚನೆ ಆಗಿದೆ ಕಾನೂನು, ಆ ಪ್ರಕಾರ ಆಡಳಿತ ನಡೀತಾ ಇಲ್ಲ. ಆಡಳಿತ ಹೆಂಗ್ ನಡೆಸ್ತಾರಪ್ಪ ಅಧಿಕಾರಿಗಳಂದ್ರ, ರಾಜಕಾರಣಿಗಳು ಏನ್ ಹೇಳ್ತಾರ ಅದನ್ನ ಮಾಡಕ್ತಿದಾರ. ನಮ್ಮ ಮತ್ತೆ ದಾಖಲೆಗಳದಾವ್. ಆದ್ರಿಂದ ಇವತ್ತ ಲೋಕಾಯುಕ್ತ ಸಂಸ್ಥೆ, ಗೌರವಾನ್ವಿತ ಲೋಕಾಯುಕ್ತರು ಇಲ್ಲಿ belagavi ಬಂದಿದ್ದಾರೆ. ಈ ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ, ಅಧಿಕಾರಿಗಳಲ್ಲಿ ಸಂಚಲನ. ಒಂದು ಆ ಸಂಸ್ಥೆ ಬಗ್ಗೆ ಗೌರವ ಇದೆ ಅಧಿಕಾರಿಗಳೇ, ಅಷ್ಟೇ ಭಯನೂ ಇದೆ. ಆದ್ರಿಂದ ನಾನು ಇವತ್ತ ಮೂರ ಪ್ರಕರಣಗಳನ್ನ ಮಾದರಿ ಮಾಡುವ ಸಲುವಾಗಿ ಇವತ್ತ ಗೌರವಾನ್ವಿತ ಲೋಕಾಯುಕ್ತರಿಗೆ ಬೆಳಗ್ಗೆ ಭೇಟಿಯಾಗಿ ಕೊಟ್ಟಿದ್ದೀನಿ. ಈ ಮೂರು ಪ್ರಕರಣಗಳು 2 ಗುಂಡ್ಲೆ 2 4 ಅಂದ್ರೆ ಯಾತ ಸತ್ಯ ಐತಿ ಅಷ್ಟೇ, ಇದರಲ್ಲಿ ತಪ್ಪುಗಳು ಸತ್ಯ ಇದ್ರು ಸಹಿತ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ರಿಂದ ಈ ಲೋಕಾಯುಕ್ತ ಸಂಸ್ಥೆ ಈ ಸಿಂಹ ಸ್ವಪ್ನ ಹೆಂಗಿದೆ ಅನ್ನೋ ತೋರಿಸ್ಲಿಕ್ಕೆ ಇವತ್ತು ನಾವು ಮಾದರಿ ಅಂತ ಹೇಳಿ ಕೊಟ್ಟು ಬಂದಿದ್ದೀನಿ ಬೆಳಿಗ್ಗೆ. ಒಂದನೇ ಸುದ್ದಿ, ಮಾನ್ಯ ರಾಜ್ಯಪಾಲರ ಹೆಸರಿನಲ್ಲಿ ಇದ್ದಂತ ಜಮೀನವನ್ನ ಬೈಲಹೊಂಗಲ ತಾಲೂಕು ಬೆಳವಡಿ ಗ್ರಾಮದಲ್ಲಿ, ಅದು ತಮ್ಮ ಎಲ್ಲಾ ಮಾಧ್ಯಮಗಳಲ್ಲಿ ಮುಖಪುಟಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತೆಲ್ಲ. ಸುಮಾರು ಒಂದು 6 ತಿಂಗಳಾದ್ರೂ ಏನೂ ಕ್ರಮ ಆಗ್ತಾ ಇಲ್ಲ. ಅದರಂತೆ ಮತ್ತೊಂದು belgaum ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಡಾಕ್ಟರ್ ಸತೀಶ್ ಪಾಟೀಲ್ ಅಂತ ಹೇಳಿ ಅವರು ಸೇವೆಗೆ ಸೇರುವ ಸಮಯದಲ್ಲಿ ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ಸೇವೆಗೆ ಸೇರ್ತಾರೆ. ಮಾಹಿತಿ ಹಕ್ಕಿನಿಂದ ದಾಖಲೆಗಳನ್ನು ತೆಗೆದುಕೊಂಡ ಅವರು ರಾಯಚೂರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ನಾನು ಈ ಸೇವಾನುಭವ ಪತ್ರ ತಂದಿರ್ತಾರೆ, ಅಲ್ಲಿಂದ ಇಲ್ಲಿ ನಾ ಕೆಲಸ ಮಾಡಿದ್ದೇನೆ ಅಂತ ಹೇಳಿ ಮಾಹಿತಿ ಹಕ್ಕಿನಿಂದ ಅರ್ಜಿ ಹಾಕಿದಾಗ ಅಲ್ಲಿ ರಾಯಚೂರು ಬರೆದು ಕೊಟ್ರು, ಇವ್ರು ನಮ್ಮಲ್ಲೇ ಸರ್ವಿಸ್ ಮಾಡಿಲ್ಲ, ಇದು ನಾವು ಕೊಟ್ಟಂತ ಸೇವಾನುಭವ ಪತ್ರ ಅಲ್ಲ ಅಂತ ಹೇಳಿ ರೈಟಿಂಗ್ ಕೊಟ್ರು 2019ರಲ್ಲಿ. ಆ 2016ರಲ್ಲಿ ಸುಮಾರು 3 ವರ್ಷಗಳ ಕಾಲ ಸರ್ಕಾರದಲ್ಲಿ ನಾನು ಬಡದಾಡಿದೆ. ಇದು ದಾಖಲೆಗಳು ಕೊಟ್ಟಿದಾವು, ಇವ್ರ ಮ್ಯಾಗ ಕ್ರಮ ತಗೋರಿತ್ತಂದ್ರ 3 ವರ್ಷದ ನಂತರ ದಿನಾಂಕ 23/8/2019ರಂದು ಸರ್ಕಾರದಿಂದ ಒಂದು ಆದೇಶ ಆಗ್ತೈತಿ. ಏನಪ್ಪಾ ಅಂದ್ರ, ಡಾಕ್ಟರ್ ಸತೀಶ್ ಪಾಟೀಲ್ ಅವರು ಕೊಟ್ಟಂತ ಸೇವಾನುಭವ ಪತ್ರ ಕೊಟ್ಟೈತಿ, ಆದ್ರಿಂದ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಅದಲ್ಲದೆ ಇವರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಏನು ವೇತನವನ್ನು ಪಡ್ಕೊಂಡಿದಾರ ಆ ಹಣವನ್ನೆಲ್ಲ ಮರಳಿ ಇವ್ರ ಕಡೆಯಿಂದ ಪಾವತಿಸಿಕೊಳ್ಬೇಕಂತೇಳಿ 23/8/2019 ಆದೇಶ ಆಗ್ತದೆ. ಇಲ್ಲಿ ಮಾಧ್ಯಮ ಸ್ನೇಹಿತರು ಗಮನಿಸಬೇಕಾದ ಅಂಶ ಅಂದ್ರೆ 2019ರ ನಾ ಸರ್ಕಾರಕ್ಕೆ ಪತ್ರಗಳು ಬರ್ಕೋತಾನ ಅದನ್ನ. ಇವತ್ತು ಏನ್ ಕ್ರಮ ತಗೊಂಡ್ರಿ, ಏನ್ ಕ್ರಮ ತಗೊಂಡ್ರಿ ಅಂತ ಇನ್ನೂವರೆಗೆ ಕ್ರಮ ಆಗಿಲ್ಲ. ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿಲ್ಲ. ಅವ್ರು ಬಹುತೇಕ ಮತ್ತೆ ಪ್ರಮೋಷನ್ ಕೊಟ್ಟ ಅಲ್ಲಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಇದ್ದಾರೆ. ಅದಕ್ಕೆ ಇವತ್ ನಾ ಗೌರವಾನ್ವಿತ ಲೋಕಾಯುಕ್ತರಿಗೆ ಈಗ ಇದ್ರ ಬಗ್ಗೆ ಎಲ್ಲ ದಾಖಲೆ ಕೊಟ್ಟು ಹೇಳಿದೀನಿ. ಇವತ್ತು ಇದೇ ಪರಿಸ್ಥಿತಿ ಮುಂದುವರಿತಂದ್ರ ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾನೂನಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಸಾಹೇಬ್ರ. ಇದ್ರ ಬಗ್ಗೆ ಗಂಭೀರವಾಗಿ ತಾವು ಪರಿಗಣಿಸ್ತಾರ ಅಂತ ಹೇಳಿದೀನಿ. ಅದಲ್ಲದೆ ಏನ್ ಮಾಡಿದಾರ ಅಂದ್ರ ಮತ್ತೊಂದು ಹೆಜ್ಜೆ ಮುಂದುವರೆದಿದ್ದಾರೆ. ಇವತ್ತು ತಮಗೂ ಎಲ್ಲ ಗೊತ್ತಿದೆ, ಯಾವುದೇ ನೌಕರ ಮೇಲೆ ಇಲಾಖಾ ವಿಚಾರಣೆ ಮಾಡ್ಬೇಕಂದ್ರ ಅವ್ನು ಸೇವೆಗೆ ಸೇರಿದ ನಂತರ ಹಣಕಾಸಿನ ದುರುಪಯೋಗ ಅಥವಾ ಕರ್ತವ್ಯ ಲೋಪ ಅಥವಾ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಲ್ಲಿ ಮಾತ್ರ ಇಲಾಖಾ ವಿಚಾರಣೆ ಬಾಕಿ ಇಲಾಖಾ ವಿಚಾರಣೆ ಮಾಡಕ್ ಅವಕಾಶ ಇದೆ. ಇಲ್ಲಿ ಏನ್ ಮಾಡಿದಾರ ಅಂದ್ರ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಇದಕ್ಕ ಒಂದು ಇಲಾಖಾ ವಿಚಾರಣೆ ಅಂತ ಅವರ ಮಾಡ್ಕೊಂಡಾರ ಬೆಮ್ಸ್ ಅವರ. ಯಾಕಂದ್ರ ಅವ್ರ ಮ್ಯಾಗ ಕ್ರಿಮಿನಲ್ ತಪ್ಪಿಸ್ಬೇಕಂತ ಹೇಳ್ತಾರೆ. ಆದ್ರೆ ಆ ಸೇವೆಗೆ ಸೇರುವ ಸಮಯದಲ್ಲಿ ಏನ್ ದಾಖಲೆಗಳನ್ನ ಕೊಟ್ಟಿರ್ತಾರೋ ಆ ಕೊಟ್ಟಿ ದಾಖಲೆಗಳನ್ನ ಕೊಟ್ಟಿದ್ರೆ ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಜೈಲಿಗೆ ತಳ್ಬೇಕಂತ ಹೇಳಿ ಹೇಳ್ತಾರೆ. ಇವರು ಆ ರೀತಿ ಮಾಡ್ತಾ ಇದ್ದಾರೆ. ಇದು ಸುಮಾರು 5 ವರ್ಷಗಳ ಹೋರಾಟ. ಇಲ್ಲಿಯೂ ಸರ್ಕಾರಕ್ಕೆ ಏನೂ ಇದಾಗಿಲ್ಲ. ಇದನ್ನು ಕೂಡ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಇದು ಲೋಕಾಯುಕ್ತರು ಕೊಟ್ಟಿದ್ದೀನಿ. ಮೂರನೇದು ತಮಗೂ ಗೊತ್ತಿದೆ, Belagavi ಜಿಲ್ಲೆಯಲ್ಲಿ ಸುಮಾರು 762 ಎಕರೆ 20 ಗುಂಟೆ ಜಮೀನನ್ನು ಭೂಗಳ್ಳರು ಮತ್ತು ಅಧಿಕಾರಿಗಳು ಸೇರಿ ಎಲ್ಲ ಖಲಾಸು ಮಾಡಿದ್ದಾರೆ. ಆ ಹುಳಂದು ಜತ್ತದ ಹೋಬಳಿಯ ಹುಳಂದು ಗ್ರಾಮದ್ದು ಸರ್ವೆ ನಂಬರ್ 3 508 ಎಕರೆ 30 ಗುಂಟೆ ಜಮೀನು ಅದು. ಅದರಲ್ಲೇ ಮೊದಲಿನಿಂದಲೂ ಗ್ರಾಮದ ಎಲ್ಲ ಜನರ ಹಕ್ಕು ಅಂತ ಹೇಳಿ ದಾಖಲಿತ್ತು. ಅದನ್ನ ಪ್ರೆಸ್ ಮೀಟ್ ತಮಗೆಲ್ಲ ತೋರಿಸಿದ್ದೆ. ಈಗ ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಸ್ಯಾನಿಟೈಸ್ ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ನಿಮ್ ಪತ್ರಿಕೆಯಲ್ಲಿ ಟಿವಿಗಳಲ್ಲಿ ಬಂದು ವರದಿ ಆದ ನಂತರ ಅವ್ರಿಗೆ ಏನೋ ಸ್ವಲ್ಪ ಹೆದರಿಕೆ ಬಂದು ಏನ್ ಮಾಡಿದಾರೆ ಅಂದ್ರೆ ಅದಕ್ಕೊಂದು ಸ್ಟೇ ಕೊಟ್ರು ಜಿಲ್ಲಾಧಿಕಾರಿಗಳು. ಆ ಸ್ಟೇ ಕೊಟ್ರೆ ಏನಿದೆ ಅದು ಮೊದಲು ಹೆಂಗಿತ್ತು ಅದೇ ರೀತಿ ಆಗ್ಬೇಕು. ಆದ್ರೆ ಈಗ ಏನ್ ಮಾಡಿದಾರೆ ಅಂದ್ರ ಕಾಲಂ ನಂಬರ್ 9ರಲ್ಲಿ ಅದು ಗ್ರಾಮದ ಎಲ್ಲ ಜನರ ಹಕ್ಕು ಅಂತಿತ್ತು, ಅದನ್ನ ತೆಗೆದ ಕಾಲಂ ನಂಬರ್ 11 ಹಾಕಿದ್ದಾರೆ. 11 ಹಾಕಿದ್ರೆ ಆ ಜಮೀನ್ ಮತ್ತೆ ಬೇಕಾದಾಗ ಮಾರಬಹುದು ಅವರೆಲ್ಲ. ಅದಲ್ಲದೆ ಆ ಏನು ಮೂಲ ಮಾಲಕರಿದ್ರು ಅವ್ರ ಮಕ್ಕಳಿಗೆಲ್ಲ ವಾರಸ ಮಾಡಿದ್ದಾರೆ. ಈ ಕುರಿತು ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೇಳಿದೆ ಒಂದು ವಾರದಿಂದ, ಇಲ್ಲ ಗ್ರಾಮದವ್ರು ಎಲ್ಲ ಮಾಡ್ತಾ ಇದ್ವಿ, ಅದನ್ನ ಲೆಂಗ್ದಿ ಪ್ರೊಸೆಸ್ ಅಂತ ಹೇಳಿದವ್ರ ಜಮೀನು ಮಾರಿ ಯಾರು ಹೊಣೆಗಾರ? ಅದಲ್ಲದೆ ರಾಯಬಾಗ್ ತಾಲೂಕದಲ್ಲಿ ಅದು ದೇವನಕಟ್ಟಿ ಗ್ರಾಮ ಸರ್ವೆ ನಂಬರ್ 56 ಮತ್ತು 57, ಇದು 101 ಎಕರೆ 20 ಗುಂಟೆ, ಟೋಟಲ್ 250 ಎಕರೆ ಜಮೀನು. ಇದು ಗುಡ್ಡದ ಪಡ ಆತೈತಿ, karnataka ಸರ್ಕಾರದ ದಾಖಲೆ ಆಗ್ಬೇಕದು. ಅದನ್ನ ಏನ್ ಮಾಡಿದಾರೆ ಅಂದ್ರ ಖಾಸಗಿ ವ್ಯಕ್ತಿಗಳ ಹೆಸರು ಹೆಚ್ಚಿದ್ದಾರೆ ಇಲ್ಲಿ. ಇದಕ್ಕೂ ಕೂಡ ಸುಮಾರು 2 ವರ್ಷದಿಂದ ತಮ್ಮೆಲ್ಲರ ಸಹಕಾರದಿಂದ ಹೋರಾಟ ಮಾಡಿದಾಗ ಇಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಒಬ್ರು ಕಾನೂನು ಸಲಹೆಗಾರದಾರ ಜಿಲ್ಲಾಧಿಕಾರಿಗಳಿಗೆ. ಇದೆಲ್ಲ ಅವ್ರದ್ದು ಅಂತ ನಾ ಹೇಳಿಕ್ ಬಯಸ್ತಾ ಇದ್ದೀನಿ. ಅವ್ರೇನ್ ಸಲಹೆ ಕೊಡ್ತಾರಂದ್ರ ಈ ಸಂವಿಧಾನದ ಅಡಿಯಲ್ಲಿ ಏನ್ ಕಾನೂನು ರಚನೆ ಆಗಿರ್ತದೆ ಅದಕ್ಕೆ ವಿರುದ್ಧನ ಕೊಡ್ತಾರೆ. ಮೊದಲನೇದಾಗಿ ಬೆಳವಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಜಮೀನು ಅದು ರಾಜ್ಯಪಾಲರ ಹೆಸರಿಂದ ಇದ್ದಿದ್ದ ಸಂಬಂಧ ಅದನ್ನ ರಾಜ್ಯಪಾಲರ ಅನುಮತಿ, ಸರ್ಕಾರದ ಅನುಮತಿ ಇಲ್ದನ ಪೋಡಿ ಮತ್ತು ಅದು ಕ್ಷೇತ್ರ ದುರಸ್ತಿ ಮಾಡಕ್ ಅವಕಾಶ ಇಲ್ಲ. ಅದಕ್ಕೆ ಈ ಕಾನೂನು ಸಲಹೆಗಾರರ ತೇಕೆರೆ ಏನಿದ್ದಾರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಅವ್ರು ಇದನ್ನ ಮಾಡಬಹುದು ಅಂತ ಹೇಳಿ ಬರೀತಾರೆ ಸರ್ಕಾರ. ಇದಕ್ಕೆ ಎಲ್ಲೇ ಬೈಲಹೊಂಗಲ ಬರೆದ್ಗಳೇ ಅದನ್ನ ಪೋಡಿ ಮಾಡಿ ರಾಜ್ಯಪಾಲ ಹೆಸರಲ್ಲಿ 6 ಎಕರೆ ಜಮೀನು ಖರೀದಿ ತಗೊಂಡಿದ್ದು ಹೋಗಿ ಬರೀ 37 ಗುಂಟೆ ಬಂದೈತಿ ಇವತ್ತು. ರಾಜ್ಯಪಾಲ ಹೆಸರಲ್ಲಿ ಜಮೀನು ತಿಂದ್ರೆ ಕೇಳೋರಿಲ್ಲ. ಅದಲ್ಲೇ ರಾಯಬಾಗ್ ತಾಲೂಕದ್ದು ಅದು ಕಾನೂನು ಅಭಿಪ್ರಾಯಕ್ಕೆ ಸುಮಾರು ಬಂದ ಒಂದು ವರ್ಷದ ನಂತರ ಅಭಿಪ್ರಾಯ ಕೊಟ್ಟಾರ ಇವ್ರು. ಒಂದ್ ವರ್ಷ ಮಟ್ಟ ಏನ್ ಮಾಡ್ರಿಪ್ಪ ಇವ್ರ, ಅಲ್ಲಿ ಕೋರ್ಟ್ನಲ್ಲಿ ಕೇಸ್ ಮಾಡಕ್ ಅವಕಾಶ ಕೊಟ್ರು. ಆದ್ರಿಂದ ಇವತ್ತ ಮಾನ್ಯ ಲೋಕಾಯುಕ್ತರು ಭೇಟಿಯಾಗಿ ಈ ಎಲ್ಲಾ ದಾಖಲೆಗಳನ್ನು ಕೊಟ್ಟಿದ್ದೀನಿ. ನಂದೇನಪ್ಪಾ, ಸರ್ಕಾರದಲ್ಲಿ ಯಾರು ಇದನ್ನು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಲೋಕಾಯುಕ್ತ ಎಂತ ಶಿವ ಸ್ವಪ್ನ ಅನ್ನೋದನ್ನ ಸ್ಯಾಂಪಲ್ ನೋಡೋ ಸಂಬಂಧ ಇವತ್ತೆಲ್ಲ ಕೊಟ್ಟಿದ್ದೀವಿ. ಮುಂದ ಲೋಕಾಯುಕ್ತರು, ಮಾನ್ಯ ಲೋಕಾಯುಕ್ತರು ಕೂಡ ಇದ್ರ ಬಗ್ಗೆ ಏನಾದರೂ ಗಂಭೀರವಾಗಿ ಕ್ರಮ ತೆಗೆದುಕೊಳ್ಳದೆ ಇದ್ದಲ್ಲೇ ನಾನು ಮತ್ತೆ ನ್ಯಾಯಾಲಯದಲ್ಲಿ PIL ಸಲ್ಲಿಸ್ತಂತೇಳಿ ಮಾಧ್ಯಮ ಸ್ನೇಹಿತರಿಗೆ ಹೇಳಿಕ್ ಬಯಸ್ತಾ ಇದ್ದೀನಿ. ಇದನ್ನ ಲೋಕಾಯುಕ್ತರು ಯಾಕೆ ಕೊಟ್ಟನಪ್ಪ ಅಂದ್ರೆ ತಮಗೆಲ್ಲ ಮತ್ತೊಮ್ಮೆ ಹೇಳಿಕ್ ಬಯಸ್ತಾ ಇದ್ದೀನಿ. ಸರ್ಕಾರ ಮಟ್ಟದಲ್ಲಿ ಸುಮಾರು ವರ್ಷಗಳವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡಿದ್ರು ಯಾರೂ ಕ್ರಮ ತಗೊಳ್ತಾ ಇಲ್ಲ ಅಧಿಕಾರಿಗಳು. ಆ ಖಾನಾಪುರ ತಹಸೀಲ್ದಾರ್ ಮೇಲೆ ಯಾವುದೇ ಕ್ರಮ ಆಗ್ಲಿಲ್ಲ. ಅವಾಗ ಜಿಲ್ಲಾಧಿಕಾರಿಗಳಾದಂತ ನಿತೀಶ್ ಪಾಟೀಲ್ ಸಾಹೇಬರು ಅವರೇ ಬೆಳವಡಿ ಗ್ರಾಮದ್ದು ರಾಜ್ಯಪಾಲರ ಹೆಸರಲ್ಲಿ ಇದ್ದಂತ ಜಮೀನನ್ನ ಕ್ಷೇತ್ರ ಕಡಿಮೆ ಮಾಡ್ಲಿಕ್ಕೆ ಒಪ್ಪಿಗೆ ಕೊಟ್ಟವರು. ಅವ್ರ ಮ್ಯಾಗೂ ಯಾವುದೂ ಕ್ರಮ ಆಗ್ಲಿಲ್ಲ. ಇದೇ ರೀತಿ ಮುಂದುವರಿತಾರೆ. ಇದು ಪರಿಸ್ಥಿತಿ ಬಹಳ ವಿಕೋಪ ಹೋಗ್ತದೆ. ಲೋಕಾಯುಕ್ತರ ಮೂಲಕ ಇದಕ್ಕೆ ಏನಾದ್ರು ಅಂತ್ಯ ಸಿಗದೇ ಇದ್ದಲ್ಲಿ ನಾ ಕಾನೂನಾತ್ಮಕ ಹೋರಾಟ ಮಾಡ್ತಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಹೌದು ಸರ್,
ಇಲ್ಲಿವರೆಗೆ ಬಹಳ ಬಹಳ ವಿಶೇಷ ಸಂಬಂಧಪಟ್ಟ ಬರುತ್ತೆ.
ಹೌದ್ರಿ ಹೌದ್ರಿ.
ಆ ಕಡೆ PIL ಹಾಕ್ತೀವಿ. ಇಲ್ಲಿವರೆಗೆ ಎಷ್ಟು PIL ಸ್ಟೇಜ್
ಹಾ ಹಾ ಒಂದು PIL, ಎರಡು ಇವೆಲ್ಲ ನಿಮ್ಗೆ ಗೊತ್ತೈತಿ. ಒಂದು ಅವನ್ನೆಲ್ಲ ನಿಮ್ಗೆ ಇನ್ನೊಂದು PIL ಹಾಕಿದ ಡಾಕ್ಯುಮೆಂಟ್ಸ್ ತಂದು ತೋರಿಸ್ತಾ ಹೇಳ್ತಾರೆ ತಮ್ಮ ಕೇಳಿ ಬಹಳ ಸಂತೋಷ. ಮಾನ್ಯ ಮಂತ್ರಿಗಳು ಪ್ರಮಾಣ ವಚನ ಸರಿಯಾಗಿ ಸ್ವೀಕಾರ ಮಾಡಿರ್ಕಿಲ್ಲ. 9 ಜನ ಸಚಿವರು ಮತ್ತ 35 ಜನ ಶಾಸಕರು ಬುದ್ಧ ಬಸವ ಅಂತ ಏನೇನೋ ಅವರು ಹೇಳ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಸಂವಿಧಾನದ ಅಡಿಯಲ್ಲಿ ಒಂದು ನಿಯಮ ಇದೆ. ಇದೇ ನಿಯಮದ ಪ್ರಕಾರನ ತಾವು ಪ್ರಮಾಣ ವಚನ ಸ್ವೀಕಾರ ಮಾಡಕ್ ಬರ್ದಿದ್ದಾರೆ, ಸುಪ್ರೀಂ ಕೋರ್ಟ್ ನಲ್ಲಿ ಬರ್ದಿದ್ದಾರೆ. ಆ ಪ್ರಕಾರ ಸ್ವೀಕಾರ ಮಾಡದೇ ಇದ್ದಲ್ಲಿ ಅದನ್ನ ಪುನಃ ಮರು ಪ್ರಮಾಣ ವಚನ ಆಗ್ಬೇಕಂತ ಸುಪ್ರೀಂ ಕೋರ್ಟ್ ಕೋಟಿಂಗ್ ಇವು ಅದಾವ, ಅದಕ್ಕೆಲ್ಲ ಉಲ್ಲೇಖ ಅದಾವ. ಅವಾಗ ಏನ್ ಮಾಡ್ರಿ ಜಡ್ಜ, ಬುದ್ಧ ಬಸವ ಅಂದ್ರ ಅವರು ದೈವಾಂಶ ಸಂಭೂತರು, ಅವ್ರು ನಾವು ದೈವರತ್ ನಂಬಿಟ್ಟಿದೀವಿ, ಅದಕ್ಕ ಅವ್ರು ಮಾಡಿದ್ರೆ ತಪ್ಪಿಲ್ಲ ಅಂತ ಹೇಳಿ ನಾನು ಕೇಸ್ ವಜಾ ಮಾಡಿಬಿಟ್ರು. ಜಡ್ಜ್ಗಳು ಹೆಂಗಿದಾರಂದ್ರ 2 ಗುಂಡ್ಲೆ 2 ವಕೀಲರು 4 ಅಂದ್ರೆ ಜಡ್ಜ್ಗಳು 5 ತಾರಿ. ನಾನು ಇದಕ್ಕೆ ಪ್ರೂಫ್ ಐತಿ, ಸುಪ್ರೀಂ ಕೋರ್ಟ್ ಆರ್ಡರ್ ಐತಿ, ಮರು ಪ್ರಮಾಣ ವಚನ ಮಾಡಿಸ್ಬೇಕತ್, ಅವನ್ನೆಲ್ಲ ಹಚ್ಕೊಟ್ರು, ಮಾಡಿದ್ ಬರೋಬರಿ ಐತಿ ಅಂದ್ರು. ಇದು ಒಂದೇದ. ಅದಕ್ಕೆ ನಾ ಅಷ್ಟ ಬಿಟ್ಟಿಲ್ಲ, ಈಗ ಅದನ್ನ ಮುಂದುವರೆದ್ನೆ. ಅದನ್ನ ಆರ್ಡರ್ ಕಾಪಿ ತಗೊಂಡ ಬಸವಣ್ಣಗ ಸಾಂಸ್ಕೃತಿಕ ನಾಯಕ ಸರ್ಕಾರ ಹೇಳೈತಿ, ಆದ್ರೆ ಹೈಕೋರ್ಟ್ ಇದು ದೇವ್ರ ಅಂತ ಹೇಳಿ ಇಂಥ ಕೇಸ್ ನಂಬರ್ ಹಾಕಿದ್ದೀನಿ, ಅದನ್ನು ತಂದು ತೋರಿಸ್ತಾನ. ಅದಕ್ಕೆ ನೀವು ಬಸವಣ್ಣಗ ದೇವ್ರ ಅಂತ ಹೇಳಿ ಅದನ್ನ ಮರು ನಾಮಕರಣ ಮಾಡಿದ್ರೆ ಸರ್ಕಾರಕ್ಕೆ ಮನವಿ ಕೊಟ್ನಿ. ಸರ್ಕಾರ ದೇವ್ರ ಹೆಂಗ ಹೇಳ್ತೈತಿ ಅದು ಹೇಳಿಲ್ಲ, ಅದಕ್ಕೆ ಅದನ್ನು PIL ready ಮಾಡಾಕ್ತೇನೆ. ಇದು ಎರಡನೇದು. ಮೂರನೇದು, ಇದು ಕನ್ನಡ ನಾಡು ಧ್ವಜದ ಬಗ್ಗೆ ನಾನು PIL ಹಾಕಿದ್ದು ತಮ್ಗೆ ಗೊತ್ತಿದೆ. ಕನ್ನಡ ನಾಡು ಧ್ವಜದ ಬಗ್ಗೆ PIL ಹಾಕಿದಾಗ ಒಂದು ಸಮಿತಿಯಾಗಿ ಎಲ್ಲ ರಚನೆ ಆಗಿ ಅದು ಕೋರ್ಟ್ ಮುಂದೆ ಬಂತು. PIL ಬಂದಾಗ ಕೋರ್ಟ್ ಏನಾಯ್ತು, ಧ್ವಜದ ವಿಚಾರದಲ್ಲಿ ನ್ಯಾಯಾಲಯ ಹಸ್ತಕ್ಷೇಪ ಮಾಡುದಿಲ್ಲ, ಅದನ್ನು ಆರ್ಡರ್ ಇನ್ನೊಮ್ಮೆ ನಿಮ್ ತಂದು ತೋರಿಸ್ತು, ಕೇಸು ನಿಮ್ಗೆ ವಾಟ್ಸಾಪ್ ಬಿಡ್ತೀನಿ, ಬಹಳ ಒಳ್ಳೆ ವಿಷಯ. ಅಲ್ಲಿ ಧ್ವಜದ ಇದು ನಮ್ಮ ವ್ಯಾಪ್ತಿಯಲ್ಲಿ ಬರುದಿಲ್ಲ, ಇದು ನೀವು ಸರ್ಕಾರ ಮಟ್ಟದಲ್ಲಿ ಅರ್ಜಿ ಸಲ್ಲಿಸಿ ಮಾಡ್ಕೋಬೋತೇವೆ, ಅಲ್ಲೂ ಹಂಗ್ ಮಾಡ್ರಿ. ಮೂರನೇದು, ಈ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮ್ಯಾಗೆ, DK Shivakumar ಅವ್ರ ಮ್ಯಾಗೆ, ಸಿದ್ದರಾಮಯ್ಯ ಅವ್ರ ಮ್ಯಾಗೆ ಒಂದು ಪ್ರಕರಣ ಮಾಡಿದ್ನಿ. ಸರ್ಕಾರ ದುಡ್ಡದಲ್ಲಿ ಸರ್ಕಾರಿ ಯೋಜನೆಗಳಲ್ಲಿ ನಿಮ್ ಫೋಟೋ ಹಾಕೊಂಡಾರ ಹೈಕೋರ್ಟ್ದಾಗ ಕೇಸ್ ಮಾಡಿ, ಅದನ್ನು ತಂದು ತೋರಿಸ್ತೀನಿ. ಅಲ್ಲೇ ಸರ್ಕಾರಿ ಹಣದಲ್ಲಿ ವೈಯಕ್ತಿಕ ಫೋಟೋ ಹಾಕೊಳ್ಳಿಕ್ಕೆ ಅವಕಾಶ ಇಲ್ಲ, ಸರ್ಕಾರದ ಯೋಜನೆಯಲ್ಲಿ ವೈಯಕ್ತಿಕ ಫೋಟೋ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಐತಿ. ಈ ಮೊದಲು ಹೈಕೋರ್ಟ್ದಾಗ ಒಂದು ಆರ್ಡರ್ ಆಗಿತ್ತ, ಆರ್ಡರ್ ಆದಾಗ ಎಲ್ಲಾ ಕಡೆ ಅದಕ್ಕೆ ಮ್ಯಾಗ ವೈಟ್ ಇದನ್ನ ಹೆಚ್ಚಿರ್ ತಮ್ಗೆಲ್ಲ ಗೊತ್ತೈತಿ. ನಾ ಮಾಡಿದಂತ ಆರ್ಡರ್ ಮ್ಯಾಗನ ಈ ಹೈವೇ ಮ್ಯಾಗ ಎಲ್ಲ ಮಿನಿಸ್ಟರ್ ಇದಕ್ಕೆ ಅದು ವೈಟ್ ಇದನ್ನ ಹೆಚ್ಚಿರು, ಬಸ್ ಶೆಲ್ಟರ್ ಮ್ಯಾಗು ತಾವು ಎಲ್ಲ ತೆಗಿಸಿರ್, ತಮ್ಗೆ ಗೊತ್ತೈತಿ. ಆದ್ರೆ ಈ ಕೇಸ್ ಬಂದಾಗ ನಮ್ಮ ವರಾಳೆ ಅಂತ ಇದರ ನ್ಯಾಯಾಧೀಶ ಇದ್ರು, ಎಲ್ಲ ಕೇಸ್ದಾಗ ವರಾಳೆ ಸಾಹೇಬ್ರ 3 ಕೇಸ್ ಅವ್ರ ಏನ್ ಮಾಡ್ರು, ಸರ್ಕಾರದವ್ರು ಮಾಡಿದ ಯೋಜನೆಗಳನ್ನ ಜನರಿಗೆ ಗೊತ್ತು ಮಾಡೋ ಸಂಬಂಧ ಅವ್ರ ಫೋಟೋ ಹಾಕೋರ್ ತಪ್ಪು ಏನಂತ ಅಲ್ಲೂ ನಾನು ಕೇಸ್ ವಜಾ ಮಾಡ್ರು. ಇದು 5 ಕೇಸ್. ಇನ್ನು ಆರನೇದು ಫ್ಲಡ್ದಲ್ಲಿ 2019ರಲ್ಲಿ ಸಾಕಷ್ಟು ಮನೆಗಳು ಹೋಗಿದ್ದು, ಅದನ್ನ ಕೇಸ್ ಮಾಡ್ರೆ ಅದು ಸುಮಾರು 3 ವರ್ಷ ಇವತ್ತು ಹಿಯರಿಂಗ್ ಐತಿ, ಇವತ್ತನ ಐತಿ, ತಾವು ಕೇಳ್ಬಹುದು, ಕೇಸ್ ನಂಬರ್ನ ಹೇಳ್ತೀನಿ ಇವತ್ತು. ಅದಕ್ಕೆ ನಂದೇನಪ್ಪಾ, ಇಲ್ಲೇ ನ್ಯಾಯ ಸಿಗುದಿಲ್ಲ, ಅಲ್ಲೇ ಸಿಗತೈತೆ ಅಂದ್ರೆ ಅಲ್ಲಿ ಜಡ್ಜ್ಗಳು 2 ಗುಂಡ್ಲೆ 2 ಅಂದ್ರೆ 50 ಅನ್ನೋರು ಬಂದಿದ್ದಾರೆ. ಮುಂದ ಸರ್ಕಾರಿ ನೌಕರ ವರ್ಗಾವಣೆಗಳು ಇವತ್ತ ಇದ್ರ ಮ್ಯಾಗ ಶಿಫಾರಸು ಪತ್ರಗಳು ಆಗ್ ಮಾಡತ್ತೆ, ಅದನ್ನು ಕೇಸ್ ಮಾಡಿವಿ. ಅದನ್ನು ಮಾಡ್ರೆ ಅದಕ್ಕೆ ಹಂಗ ಆಫೀಸ್ ಅಬ್ಜೆಕ್ಷನ್ ಆಫೀಸ್ ಅಬ್ಜೆಕ್ಷನ್ ಹಂಗ ಮುಂದೆ ಹಾಕೋತ್ ನಡೆದಾರು. ಆದ್ರ ಅಲ್ಲಿ ಏನ್ ಗೌರ್ಮೆಂಟ್ ವಕೀಲ್ಗೆ ಅದು ಹೋಗೈತಿ. ಇವತ್ತ ಒಂದ್ 2-3 ಇಲಾಖೆಯಲ್ಲಿ ಇವತ್ತು ಕೌನ್ಸಿಲಿಂಗ್ ಮ್ಯಾಗ ಅಬಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಇವೆರಡು ಕೌನ್ಸಿಲಿಂಗ್ ಮ್ಯಾಗ ಮಾಡಾಕ್ತಿದ್ರೆ ಅದು ಮುಂದಿನ ವಾರದಲ್ಲಿ ಬೋರ್ಡ್ ಮ್ಯಾಗ ಬರ್ತೈತಿ. ಒಂದ್ 6 ಕೇಸ್ ವಿಲಾಸನ 6 ನಿಮ್ಗೆ ತನ್ನ ಬಿಡ್ತಾನ, ಬಹಳ ಖುಷಿ. ಜಡ್ಜ್ಗಳು ಹಿಂಗ್ ಮಾಡಿದಾಗ ನಾವ್ ಏನ್ ಮಾಡಕ್ ಬರ್ತೈತಿಪ್ಪ? 2 ಗುಂಡ್ಲೆ 2 ಜಡ್ಜ್ 4 ತಾನ, ಇನ್ನ 10 ಸಲ ಇವತ್ತ ನಾವು ತಾವು ಪ್ರಚಾರ ಮಾಡ್ಬೋದು. ನನ್ನ ಜೊತೆಗೆ ದಾಖಲೆ ಐತಿ. ಇವತ್ತ ಮಂತ್ರಿಗಳು ಪ್ರಮಾಣ ವಚನ ತಪ್ಪು ಮಾಡಿದ್ರಂದ್ರ ಅವ್ರಿಗೆ ಸದನದಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ದಿನಕ್ಕೆ 500 ರೂಪಾಯಿ ದಂಡ ಕಟ್ಟಬೇಕು. ಅವ್ರಿಗೆ ಯಾವುದೇ ಸಂಪುಟ ಸಭೆ ಕೈಕೊಳ್ಳಕ ಅವಕಾಶ ಇಲ್ಲ, ನಿರ್ಣಯಗಳು ಕೈಕೊಳ್ಳಕ್.
ರಾಜ್ಯದೊಳಗೆ ಯಾರಾದ್ರೂ ದಂಡ ವಿಧಿಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟ
ಯಾವ್ದಕ್ಕೆ ಹೊಡಮಾರಿ ಮರು ಪ್ರಮಾಣವಚನ ಆಗಿದಾವ್ರು ಬೇರೆ ರಾಜ್ಯದಾಗ, ಅವನ್ನೆಲ್ಲ ಕೋಟಿಂಗ್ ಹಚ್ಬಿಟ್ಟಿದ್ಯಪ್ಪ. ಇದನ್ನ ತಂದ ನಿಮ್ಗೆ ಅಟ್ಟರು ಕೊಡ್ತಾನೆ, ಎಲ್ಲ ಒಂದೊಂದು ಆರ್ಡರ್ ಅದಾವ. ಈಗ ಬುದ್ಧ ಬಸವ ಅಂಬೇಡ್ಕರ್ ಹೆಸರಲ್ಲೇ ಅವ್ರ ದೈವಾಂಶ ಸಂಪೂರ್ಣ ಹೊರಾಳೆ ಜಡ್ಜ್ ನಮ್ಗೆ ವಜಾ ಮಾಡಿಬಿಟ್ರು. ಹಿಂಗ ಮಾಡೋ ಅನುಸೂಚಿ 3 ಪ್ರಕಾರ ಮಾಡ್ಬೇಕಂತ ಹೇಳಿ ಸಂವಿಧಾನದಾಗ ಬರ್ದಾರ್ರಿ, ಬರ್ದ್ರು ಮತ್ತೆ ವಜಾ ಮಾಡಿದ್ರು. ನಮಗೆ ಏನ್ ಮಾಡಕ್ ಬರ್ತದೆ? ಮತ್ತೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋಗ್ಬೇಕಾದ್ರೆ 6 ಲಕ್ಷ ರೂಪಾಯಿ ಫೀ ಕೇಳ್ತಾರು. ಇಲ್ಲೆಲ್ಲ ತಮ್ಗೆಲ್ಲ ಗೊತ್ತಿರ್ಲಿ, ವಕೀಲರ ಬಗ್ಗೆ ಬಹಳ ಅಭಿಮಾನ ನನಗ. ಇವತ್ತ 1.5 ಲಕ್ಷ ರೂಪಾಯಿ ಮಂದಿ ತಗೊಂಡ್ರೆ ನನ್ ಬರೀ 50,000 ರೂಪಾಯಿ.
ಅಂದ್ರೆ ನಿಮ್ಮ ಲೆಕ್ಕದಾಗ ಬುದ್ಧ ಬಸವ ಅಂಬೇಡ್ಕರ್ ಯಾರು?
ಏನ್ರಿ?
ನಿಮ್ಮ ಲೆಕ್ಕದಾಗ
ಈ ನಾವು ಅವ್ರ ಮಹಾತ್ಮರು ಇರ್ತೀವಿ, ನಾವ ಮಹಾತ್ಮರು, ಅವ್ರ ಬಗ್ಗೆ ನಮ್ಗೆಲ್ಲ ಗೌರವ ಇದೆ. ನಮ್ಮ ಬುದ್ಧ ಬಸವಣ್ಣ ಅಂಬೇಡ್ಕರ್ ಮಹಾತ್ಮರು, ಅವ್ರ ಆದರ್ಶದಲ್ಲಿ ನಾವು ನಡಿತೀವಿ. ಆದ್ರೆ ನನ್ ಪ್ರಶ್ನೆ ಇಷ್ಟ, ಕೋರ್ಟ್ ದೇವ್ರ ಅಂತ ಹೇಳಿ ಬಸವಣ್ಣ ದೇವ್ರ ಸರ್ಕಾರ ಹೇಳ್ಬೇಕಲ್ಲ. ಸಾಂಸ್ಕೃತಿಕ ನಾಯಕ ಅಂದ್ರೆ ಅದಕ್ಕಿಂತ ಗೌರವ ಕಡಿಮೆ ಆಕತ್ರಿ. ಬಸವಣ್ಣ ದೇವ್ರ ಅಂತಂದ್ರ ಗೌರವ ಹೆಚ್ಚಾಕತ್ರಿ. ಏನ್ರಿ? ಅಲ್ಲ, ಅವರ ದೇವ್ರು ಇರ್ಬೇಕು, ಆದ್ರೆ ಸಂವಿಧಾನದಲ್ಲಿ ಬರ್ದಾರಲ್ರಿ. ಅದಕ್ಕೆ ಸಂವಿಧಾನದ ಅಡಿಯಲ್ಲಿ ರಚಿತವಾದ ಕಾನೂನು ಪ್ರಕಾರ ಇಲ್ಲಿ ಏನು ಜಾಸ್ತಿ ನಡೀತಾ ಇಲ್ಲ. ಮತ್ ಸಂವಿಧಾನದಲ್ಲಿ ಬರೆದ್ರೆ ಯಾಕೆ ಅನುಸೂಚಿ 3 ಐತ್ರಿ, ಅದ್ರಾಗ ಭಗವಂತನ ಹೆಸರಲ್ಲಿ.
ಅಲ್ಲ, ಕೆಲವು ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರು ತಗೊಂಡಿರ್ತಾರೆ, ಕೆಲವು ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರು ತಗೊಂಡಿರ್ತಾರೆ, ತಮ್ಮ ಯಾರು ಅವ್ರು ತಗೊಂಡಿರ್ತಾರೆ, ಮನೆ ಹೆಸರು ತಗೊಂಡಿರ್ತಾರೆ.
ಏನ್ರಿ? ಇಲ್ಲ ತಗೊಳ್ರಿ, ಅದ್ರಲ್ಲಿ ಬರ್ದಿಲ್ಲ ಸಂವಿಧಾನದಲ್ಲಿ ಇದೆ ರೀ.
ಯಾಕೆ ಆ ಥರ ಮಾಡ್ತಾರೆ?
ಏನ್ರಿ?
ಬಸವ ಅಂಬೇಡ್ಕರ್ ಹೆಸರು ಪ್ರಮಾಣ ಯಾಕೆ ಆ ಥರ ಮಾಡ್ತೀರಿ?
ನಾ ದೇವ್ರ ಹೆಸರು ಸಂವಿಧಾನ ಪ್ರಕಾರ ಪ್ರಮಾಣವಚನ ಆಗ್ಬೇಕು ಇಷ್ಟ ನಮ್ಮ, ಮತ್ತೇನಿಲ್ರಿ ವಿಲಾಸನ ಸಂವಿಧಾನ ಪ್ರಕಾರ. ಸಂವಿಧಾನ ಪ್ರಕಾರ ಮಾಡಿದ್ರೆ ಹೆಂಗ್ ಬೇಕಂಗ್ ಫಾರ್ಮ್ಯಾಟ್ ಇರ್ತೈತೆ, ಮಾಡ್ಲಿಲ್ರಿ ನಮ್ದೇನೈತಿ ಪಾಪ. ಆದ್ರೆ ನನ್ನ ಪ್ರಶ್ನೆ ಇಷ್ಟ ಸರ, ಹಿಂಗ ಹೈಕೋರ್ಟ್ ಇಷ್ಟೆಲ್ಲ ಕೇಸ್ ಮಾಡಿ ಹೋರಾಟ ಮಾಡಿದ್ರು ಸಹಿತ ಇಲ್ಲೆಲ್ಲ ಹಿಂಗಾಗದಾಗ ನಮ್ಗೆ ಏನ್ ಮಾಡಕ್ ಬರುದಿಲ್ಲ. ಆದ್ರೂ ಪ್ರಯತ್ನ ಮಾಡುದು. ಮನೆಗಳು ಕೇಸ್ ಇವತ್ತಾಯ್ತು ನೋಡ್ರಿ, ಅದು ಇವತ್ತ ಬರ್ತೈತಿ, ಏನ್ ಮಾಡ್ತೈತಿ ನೋಡ್ಬೇಕ್ರಿ.
ಈ ಮೂರು ಕೇಸ್ ಹೇಳಿರಲ್ಲ, ಈ ಮೂರು ಕೇಸ್ ಬಗ್ಗೆ ನೀವು ಹೇಳೋದು ಲೋಕಾಯುಕ್ತ ಕೊಟ್ರಿ, ಮನವಿ ಕೊಟ್ರೆ ಅಥವಾ ನೀವು ಹೇಳೋ ರೀತಿ ನೋಡಿದ್ರೆ ಅದು ಚಾಲೆಂಜ್ ಮಾಡೋ ರೀತಿ ತಾಕತ್ತಿದ್ರೆ ಈಗ ಕ್ರಮ ತಗೊಂಡು ಹೋಗ್ರಿ.
ಈ 3 ಕೇಸ್ಗಳು ಹೌದ್ರಿ ಹೌದ್ರಿ, ತಾಕತ್ತಿದ್ರ ಇಲ್ಲ, ತಾಕತ್ತಿದ್ರಲ್ಲ ಇಲ್ಲ ರೀ.
ಹೇಳೋ ರೀತಿ ಹಂಗೈತಿ.
ಲೋಕಾಯುಕ್ತ ಸಂಸ್ಥೆ ಏನಾರ ಶಿವನ್ ಸ್ವಪ್ನ, ಅದಕ್ಕೆ ಅದು ಹೆಂಗೈತಿ ಸರ್ ಹೇಳಿದನ್ನ ಸಾಹೇಬ್, ಲೋಕಾಯುಕ್ತ ಸಾಹೇಬ್ ಹೇಳ್ರು, ಗಡವ್ರನ್ನ ಹೇಳು ಸರಿ ಐತಿ, ನಾಳೆ ಬೇಕಾದ್ರೆ ಕೇಳ್ರಿ ಸರ್ ನೀವು.
ಏನ್ ಲೋಕಾಯುಕ್ತ?
ನಾ ಇದೇ ಮಾತಾ ಹೇಳಿದೀನಿ, ತಾವು belgaum ಜಿಲ್ಲೆಗೆ ಬಂದಿರಿ, ಈಗ ಆಫೀಸ್ದಾಗ 10:30 ಇರಾಕ್ತಾರೆ, 2 ವರ್ಷ ಆತು. ಮೊದಲು ಮಾತ್ರ 12 ಮಟನ್ ಬಾಳ ಮಂದಿ ಸಿಗ್ತಿರ್ಕಿಲ್ಲ. ಮೊದಲನೇದು ಅಭಿನಂದನೆ ಅಂತ ಹೇಳಿನಿ. ನಂತರ ಈ 3 ಕೇಸ್ಗಳು ಸಾಹೇಬ್ರು ಮಾಡ್ರೆ ಲೋಕಾಯುಕ್ತ ಸಂಸ್ಥೆ ಗೌರವ ಹೆಚ್ಚಕೈತಿ, ಅದು ಇದನ್ನ ಮಾದರಿ ಮಾಡ್ರಿ, ನೀವು ನಾಳೆ ನೀವು ಮೀಟಿಂಗ್ದಾಗ ಚರ್ಚೆ ಮಾಡಿರ್ತೂ ಹೇಳಿದೀನಿ. ನಾ ಪಾರ್ಲಿಮೆಂಟ್ ತುಂಬ ಕೊಟ್ರು. ಆ ಹುಳಂದ ಗ್ರಾಮದ ಜಮೀನ್ ಮ್ಯಾಗ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಸಚಿವರನ್ನ ಇಬ್ಬರನ್ನು ಪಾರ್ಟಿ ಮಾಡಿ ನಾನು ದೂರ ಕೊಟ್ಟಿದ್ದೀನಿ. ಅದಕ್ಕೆ ಅವ್ರು ಅಲ್ಲೇ ಬಾಜುಕ ಆಫೀಸರ್ ಕರೆದ್ರು, ಈ ಗಡಾದವ್ರು ಇದು ದೂರ ಇದ್ರಲ್ಲೇ ಫಾರ್ಮ್ ನಂಬರ್ 1 2 ದಾಗ ಕೊಟ್ಟಿದ್ದೈತಿ, ಇದು ನಾಳೆ ನಾಳೆ ನಮ್ಮ ಟೇಬಲ್ ಗಿಡ ಹೇಳಿದಾರೆ ನೋಡಿ. ಈ ತರ ಬೆಳಗ್ಗೆ ಭೇಟಿ ಆಗೇನಪ್ಪ.
ಸುಲಭವಾಗಿ ಕೂಡ ತಹಸೀಲ್ದಾರ್ ಪ್ರೆಸ್ ಮಾಡಿ ಹೇಳಿದ್ದಾರೆ.
ಏನ್ರಿ
ಖಾನಾಪುರ.
ಖಾನಾಪುರದ ಹುಳಂದ ಈ ಸುಳ್ಳು ಮಾಹಿತಿ ಹಾಕಿ ಇಲ್ಲಿ ತೋರ್ಸತ್ರ ಸರಿ. ಅದು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತ ಹೇಳಿ ಉತ್ತಾರದಾಗ ದಾಖಲಿತ್ರಿ, ಮತ್ತೆ ಕಡಿಮೆ ಮಾಡ್ಯಾರಲ್ರಿ ಅವರೇ ಇಲ್ಲಿ. ಸುಳ್ಳು ಮಾಹಿತಿ ತಹಸೀಲ್ದಾರ್ ಹೇಳ್ರಿ, ಕೇಳ್ರಲ್ಲಪ್ಪ, ಭಾಳ ಬೆಸ್ಟ್ ಆತು ಹೇಳಿದ್ರಿ.
ಇದೇ ಇದು ತಹಸೀಲ್ದಾರ್ ತಪ್ಪು ಮಾಡಿದಕ್ಕೆ AC ಅವರೊಂದು ಆರ್ಡರ್ ಮಾಡಿ ತಿದ್ದುಪಡಿ ಮಾಡಿದಾರೆ ಅದನ್ನ. ಮತ್ತೆ ತಹಸೀಲ್ದಾರ್ ತಪ್ಪು ಮಾಡಿದ್ರೆ ಅದೇ ತಿದ್ದುಪಡಿ ಮಾಡ್ತಿರ್ಕಿಲ್ಲ. ಇಲ್ಲೇ ಗ್ರಾಮದ ಎಲ್ಲ ಜನರ ಹಕ್ಕು ಅಂತ ಹೇಳಿ ಉತ್ತಾರದಾಗ ಐತಿಪ್ಪ. ಇಲ್ಲೇ ಈ ನಂಬರ್ಗಳಿಗೆ ಜಮೀನದ ಎಲ್ಲರ ಹಕ್ಕು ಇದೆ. ಇಲ್ಲೇ ಇದರ ಕಲ್ಟಿವೇಟರ್ ಕಾಲಮ್ದಾಗ ಊರಿನ ಎಲ್ಲ ಜನರ ಹಕ್ಕು ಇದೆ. ಊರಿನ ಜನ ಎಲ್ಲ ಕಬ್ಜೆದಾರ ಬರ್ದಾರ. ಊರಿನ ಜನ ಎಲ್ಲ ಕಬ್ಜೆದಾರ ಯಾಕೆ ಬರ್ದಾರ ಅಂದ್ರ, ಇವತ್ತು ಖಾನಾಪುರದಾಗ ಒಂದು ಕೂಸು ಹುಟ್ರಿ ಸಹಿತ ಅದು ಅದಕ್ಕೆ ಮಾಲಕ ಆಗ್ಬೇಕು ಬರ್ದ್ರು. ಹಿಂಗ್ ಪುರಾತನ ಕಾಲದಿಂದ ಉತ್ತಾರ ಇದ್ದಿದ್ದ ಆ ತಹಸೀಲ್ದಾರ್ ಇವ್ನು ತೆಗೆದು ಬಿಟ್ಟಾರ. ನಡುವೆ ಇಲ್ಲ ತಮಗೆ ಬೇಕಾದ್ರೆ PDF ಬಿಡ್ತಾನ, ಮೊನ್ನೆ ನಿಮ್ಗೆ ಕೊಟ್ಟಿದ್ದೀನಿ. ಇದೆಲ್ಲ ಮಾಡಿದ ನಂತರ ಏನ್ ಮಾಡಿದಾರೆ ಈಗ ತಮಗ್ ಗೊತ್ತಿರ್ಲಿ. ಇದು ಮಾಡಿದ ನಂತರ DC ಅವರು ಇದ್ದವ್ರು ಸ್ಟೇ ಕೊಟ್ಟಿರ್ತದ. ಸ್ಟೇ ಕೊಟ್ಟ ನಂತರ ಪ್ರೆಸೆಂಟ್ Belagavi AC ಅವ್ರು ಏನ್ ಮಾಡಿದಾರು, ಈ ಗ್ರಾಮದ ಎಲ್ಲ ಜನರ ಹಕ್ಕು ಕಾಲಂ ನಂಬರ್ 9 ತೆಗೆದ ಋಣಗಳು ದಂಡಿಗೆ ಇಟ್ಟಾರ. ಈಗ ಮತ್ತ ಅದಕ್ಕೆ ಮತ್ತೆ ಬೆನ್ನ ಹತ್ತೀನಿ. ಋಣಗಳು ಮತ್ತೆ ಬೇಕಾದ್ರೆ ಅವ್ರು ಮಾರ್ಬೋದು. ಅದನ್ನ 9ರಲ್ಲಿ ತೆಳಗಿದ್ರೆ ಮಾರಕ್ ಬರುದಿಲ್ಲ. ಅದನ್ನ ಮತ್ತ ಈಗ ಏನ್ ರೂಲ್ಸ್ ಐತೆ ಆಗಿಲ್ಲ ನಾವು DC ಅವ್ರು ಭೇಟಿಯಾಗಿ ಹೇಳೇನಪ್ಪ, ನನಗೆ ಏನ್ ಸಾಧ್ಯತೆ, ಕಾನೂನಾತ್ಮಕ ಹೋರಾಟ ಸ್ವಲ್ಪ ವಿಳಂಬ ಆಕೈತಿ. ಅದಕ್ಕೆ ನಿಮ್ಗೆಲ್ಲ ಸಹಕಾರ ಐತೈತಿ ನಡ್ದೈತಿ. ಇವೆಲ್ಲ ಹೆಡ್ಲೈನ್ದಾಗ ಬಂದು ಹೋಗ್ತಿಟ್ಟು ಆಗೈತಿ. ಮತ್ತೆ ನಿಮ್ಗೆ ಗೊತ್ತಿರ್ಲಿ, ತಮಗ ಅದಕ್ಕೆ ಅಭಿನಂದನೆಗಳು. ನನ್ನ ಹತ್ತಿರ ಮುಂದ ಆ ಇದ್ರದ್ದು ಬಹಳ ವಿಲಾಸ ಅನ್ನೋದು ಕೇಳಿ ಖುಷಿ ಆಯ್ತು ನನಗೆ ಹೈಕೋರ್ಟ್ದು. ಯಾಕಂದ್ರೆ ಅವ್ನು ತೋರಿಸಿದ್ರೆ ನೀವು ನಕ್ಕಿ ಬರಿತೀರಿ, 2 ಗುಂಡ್ಲೆ 2 ಅಂದ್ರೆ ಜೈ ಜೈ ಹೇಳ್ತಾರ, ನಕ್ಕಿ ಬರಿತೀರ ನನ್ನ ಖಾತ್ರಿ ಇಲ್ರಿ ಬಾಬಾ. ಯಾವ್ರಿ? ಹಾ, CM case ಅದನ್ನು ನೋಡ್ರಿ, ಅದನ್ನು ಮಾಡ್ತಾನೆ. ಮಾನ್ಯ ಮುಖ್ಯಮಂತ್ರಿ ಕೇಸ್ ಫಸ್ಟ್ ಟೈಮು ನಾವು ಇದನ್ನು ಕೊಟ್ಟು ನಮಗ ಅವರ ಇದನ್ನು ಕೊಟ್ರು ವಾಪಸ್. ಘಟನೆಯಲ್ಲಿ ನೊಂದ ವ್ಯಕ್ತಿ ದೂರು ದಾಖಲಿಸಿರುವುದಿಲ್ಲ, ನೀವು ಮೂರನೇ ವ್ಯಕ್ತಿ ಆದ್ರಿಂದ ನಿಮ್ಮ ದೂರನ್ನ ವಿಲೇಜ್ ಹಾಕ್ಲೆ ಕೊಟ್ರು. ಅದರ ನಂತರ ವಿಧಾನಸೌಧ ಠಾಣೆಯಲ್ಲಿ ಮೂರನೇ ವ್ಯಕ್ತಿನ ದೂರು ಕೊಟ್ಟಿದ್ದ ಸರ್ಕಾರಿ ಚೀಫ್ ಸೆಕ್ರೆಟರಿಗೆ ಏನೋ ಮಾತಾಡಿರ ಹೇಳ್ತಾರೆ ಯಾರು MLC Ravikumar sir. ಅಲ್ಲಿ ಮೂರನೇ ವ್ಯಕ್ತಿ ಕೊಟ್ಟಿದ್ರ ಮ್ಯಾಗ ಅವ್ರ ಮ್ಯಾಗ FIR ಮಾಡ್ರು. ಅದನ್ನ ಕಾಪಿ ತಗೊಂಡ್ ಮತ್ತೆ ಇಲ್ಲಿ ಹಚ್ಚಿ ಕೊಟ್ಟಿನ. ಅಲ್ಲೇ ಮೂರನೇ ವ್ಯಕ್ತಿ ಮ್ಯಾಗ ದೂರು ದಾಖಲು ಮಾಡ್ಕೊಂಡ್ರೆ ಮತ್ತೆ ಇಲ್ಲಿ ನಾ ಮೂರನೇ ವ್ಯಕ್ತಿ ಮ್ಯಾಗ ನೀವು ಯಾಕೆ ಮಾಡ್ಕೊಂಡಿರ್ತೀವಿ ಕೊಟ್ರ ಈಗ ಮತ್ತೆ ಅದಕ್ಕೆ ಉತ್ತರ ಕೊಟ್ರು. ಈಗಾಗಲೇ ಇಂಥ ತಾರೀಕಿಗೆ ನಿಮ್ಗೆ ಉತ್ತರ ಕೊಟ್ಟಿವಿ, ಇನ್ನೊಂದು ವ್ಯಕ್ತಿ ದೂರು ಕೊಡ್ಲಿಕ್ಕೆ ಕೊಟ್ರು. ಈಗ ಅವನ್ನೆಲ್ಲ ಟ್ರಾನ್ಸ್ಲೇಷನ್ ಮಾಡಕ್ ಕೊಟ್ಟೆ. ನೀವು ಏನ್ ರೂಲ್ಸ್ ಕೋರ್ಟ್ನಾಗ PIL ಮಾಡ್ತೀನಪ್ಪ ನಾನು. ಹೌದು 100%. ಮುಂದೆ ಅದಕ್ಕೆ ನಾನು ಬರಮಣಿ ಅವರು ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು. ಒಂದ್ ಸೆಕೆಂಡ್ ಅಪ್ಪ ಮುಗಿತು. ಬರಮಣಿ ಸಾಹೇಬರು ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು. ಹಿಂಗ ಮುಖ್ಯಮಂತ್ರಿಗಳು ಬೈದಿದ್ರಿಂದ ನಾ ಮಾನಸಿಕವಾಗಿ ನೊಂದ ನಾ ಇದನ್ನ ಕೊಡ್ತೇವೆ. ತಮ್ಮ ಪತ್ರಿಕೆಯಲ್ಲಿ ಎಲ್ಲ ಬಂದಿತ್ತು, TV ಮಾಧ್ಯಮಗಳಲ್ಲಿ ಬಂದಿತ್ತು. ನನಗ ಕೋರ್ಟ್ ಕೊಡಕ್ ಬೇಕಂತ ಅದನ್ನ ಅಪರ ಕಾರ್ಯದರ್ಶಿ ಕಾನೂನು ಇದಕ್ಕ ಗೃಹ ಇಲಾಖೆಗೆ ಅರ್ಜಿ ಹಾಕಿನ. ಬರಮಣಿ ಅವರು ಸ್ವಯಂ ಪ್ರೇರಿತ ರಾಜ್ಯ ಇದನ್ನ ನಿವೃತ್ತಿಗೆ ಕೊಟ್ಟಿದ್ರೆ ಸರ್ಟಿಫೈಡ್ ಕಾಪಿ ಕೊಟ್ಟಿರ್ತ. ಅದಕ್ಕೆ ನಿನ್ನೆ ಬತ್ತು ಉತ್ತರ. ನಿನ್ನೆ ಏನ್ ಬತ್ತಂದ್ರ ಇದು ಮೂರನೇ ವ್ಯಕ್ತಿ ಮಾಹಿತಿ ಇದೆ, ಕೊಡಾಕ್ ಬರೋದಿಲ್ಲ ಅಂತ. ಆ ಮಾಹಿತಿ ಆಯೋಗದವ್ರು ಹೇಳ್ತಾರೆ ಮೂರನೇ ವ್ಯಕ್ತಿ ಕೊಡಾಕ್ ಬರೋದಿಲ್ಲ ತೇಕೆರೆ. ಅವ್ರದೊಂದು ದೊಡ್ಡ ಇತಿಹಾಸ ಇನ್ನೊಂದು ಪ್ರೆಸ್ ಮೀಟ್ ಮಾಡು ಮಾಹಿತಿ ಆಯೋಗ ಅದನ್ನೆಲ್ಲ ತೆಗೆದ ಕಪ್ಪು ಪಟ್ಟಿಗೆ ಹಾಕ್ತು ಅಂತ ಹೇಳ್ತಾರ. ವಿಲಾಸನ ಮಾಹಿತಿ ಆಯುಕ್ತರು ಇವ್ರು. ನಾ ದಿಲ್ಲಿಗೆ ಹಾಕಿನಿ, ಕಪ್ಪು ಪಟ್ಟಿಗೆ ಹಾಕಕ್ ಅವಕಾಶ ಅಂತ ಕೇಂದ್ರ ಆಯೋಗದಿಂದ ಬಂದೈತೆ, ಕಪ್ಪು ಪಟ್ಟಿಗೆ ಸೇರ್ಸಕ್ ಅವಕಾಶ ಇಲ್ಲ. ಅವನ್ನೆಲ್ಲ ನೆಕ್ಸ್ಟ್ ಮಾತಾಡ್ರಿ ಬರ್ಮಾನಿ ಅವ್ರದ್ದು ಕೇಸ್ ಮಾಡ್ತೀನಿ 100% ಅಪ್ಪ. ತಾವೆಲ್ಲ ಬಂದ್ರಿ ಭಾಳ.